ಹನ್ನೊಂದನೇ ಅಂತರ್ರಾಷ್ಟ್ರೀಯ ವಿಶ್ವ ಹಸಿರು ಯೋಗ ದಿನಾಚರಣೆಯ ಅಂಗವಾಗಿ ಚನ್ನರಾಯಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಾಮೂಹಿಕ ಯೋಗ ಅಭ್ಯಾಸದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಯೋಗ ಪಟುಗಳೊಂದಿಗೆ ಯೋಗ ಪ್ರದರ್ಶನ ಮಾಡಿದರು. ಯೋಗ ಒಕ್ಕೂಟ ಹಾಗೂ ಚನ್ನರಾಯಪಟ್ಟಣದ ಪುರಸಭೆ ಸಹಕಾರದಲ್ಲಿ ನಡೆದ ಯೋಗ ದಿನಾಚರಣೆಯಲ್ಲಿ ರಾಷ್ಟ್ರಮಟ್ಟದ ಯೋಗ ಪ್ರದರ್ಶನದಲ್ಲಿ ಸಾಧನೆ ಮಾಡಿದ ಯೋಗ ಪಟುಗಳನ್ನು ಸನ್ಮಾನಿಸಲಾಯಿತು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಮುಖ್ಯಾಧಿಕಾರಿ ಯತೀಶ್, ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ನಾಗೇಶ್, ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಶೋಕ್ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ವಿವೇಕಾನಂದ ಯೋಗ ಕೇಂದ್ರದ ಪಟುಗಳು, ಆರಾಧ್ಯ ಯೋಗ ಗೆಳೆಯರ ಬಳಗದವರು, ಪೌರಕಾರ್ಮಿಕರು, ವಿದ್ಯಾರ್ಥಿಗಳು ಅಂತರ್ರಾಷ್ಟ್ರೀಯ ವಿಶ್ವ ಹಸಿರು ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಸಾಮೂಹಿಕವಾಗಿ ಯೋಗ ಪ್ರದರ್ಶನ ನೀಡಿದ್ದಾರೆ.
ಪಾದಗಳ ಬದಲಾವಣೆ. ವೀಕ್ಷಕ ವೀಕ್ಷಕ ಇಟ್ಕೋಬೇಕು, ಈಗ ಮಧ್ಯಭಾಗ ಇಟ್ಕೋಬೇಕು. ವಾಪಸ್ ಇಟ್ಕೊಳ್ಳಿ. ನಿಮ್ಮ ಹೊಸತೋಣ ಮೊಣಕಾಲುಗಳು ಬಿಗಿತವಾಗಿ ಸುತ್ತ ಮಧ್ಯೆ ನೋಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಮಾಡ್ತಾ, మన ಶಾಸಕರ ಸಹಕಾರ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ಹೇಳಿ ಯೋಗಪಟುಗಳಿಗೆ, ವಿದ್ಯಾರ್ಥಿಗಳಿಗೆ, ನನ್ನ ಗೆಳೆಯ ಮನೋರ್ಗೆ, ಎಲ್ಲರಿಗೂ ಆಗ್ಲಿ ಅಂತ ಆಶೀರ್ವಾದ ಎರಡು ಮಾತು ಮುಗಿಸ್ತೀನಿ.
ಈಗ ಯೋಗ.
ಕತ್ತಿನ ಭುಜಕ್ಕೆ ಪೂರ್ಣ center point in out in out. ಗಮನಿಸೋಗಿ ಭುಜದ ಭಾಗಕ್ಕೆ ವ್ಯಾಯಾಮ ಆಗ್ತದೆ. ಬರ್ತಾರೆ. ಚನ್ನರಾಯಪಟ್ಟಣದಲ್ಲಿ ಒಂದು ಲಕ್ಷ ಪಾಪ್ಯುಲೇಷನ್ ಇದೆ. ಬಹುಶಃ ನಮ್ಮ ಎಲ್ಲ ಯೋಗ ಕೇಂದ್ರಗಳಿಗೆ ಸೇರ್ಕೊಂಡು ಒಂದು ನೂರು ಜನ ಇನ್ನೂರು ಜನ ಬರ್ಬೋದು ದಿನಕ್ಕೆ. ಇನ್ನ ಇನ್ನು ನೋಡಿ ತೊಂಬತ್ತೊಂಬತ್ತು ಸಾವಿರ ಜನ ಹಾಗೆ ಇದ್ದಾರೆ. ದಯಮಾಡಿ ಎಲ್ಲರಿಗೂ ಯೋಗದ ಅವಶ್ಯಕತೆ ಇದೆ. ಇವತ್ತು ಒತ್ತಡದ ಬದುಕಿನ ಬರ್ತದೆ. ಮಕ್ಕಳು ಇವತ್ತು ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ, ಬೇರೆ ಅವರ ಮಾನಸಿಕ ವಿಕಾಸ ಕಡಿಮೆ ಆಗ್ತಾ ಇದೆ, ಇವತ್ತು ವ್ಯಕ್ತಿತ್ವದ ವಿಕಾಸ ಕಡಿಮೆ ಆಗ್ತಾ ಇದೆ, ಆ ಮಕ್ಕಳಲ್ಲಿ ನೆನಪಿನ ಶಕ್ತಿ ಕಡಿಮೆ ಆಗ್ತದೆ. ಪ್ರತಿಯೊಂದು ಮಕ್ಕಳು ಕೂಡ ಯೋಗದ ಅವಶ್ಯಕತೆ ಇದೆ. ದಯಮಾಡಿ ನಿಮ್ಮ ಮನೆ ಹತ್ರ ಹತ್ರ ಇರೋದ ನಿಮ್ಮ ಮನೆ ನೀವೇ ಒಂದು ನಾಲ್ಕು ದಿನ ಕಲ್ತ್ಕೊಂಡು ಹೋಗಿ ಮನೆಗೆ ಎಲ್ಲರಿಗೂ ಕೂಡ ಯೋಗಮಯ ಆಗ್ಬೇಕು. ಬಹುಶಃ ನಮ್ಮ ಪ್ರಧಾನ ಗಣವೆತ್ತ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಸರ್ ಕನಸು ಬಹುಶಃ ಮನ ಮನಗಳಲ್ಲಿ ಮನ ಮನಗಳಲ್ಲಿ ಇವತ್ತು ಯೋಗಗಳನ್ನ ಮಾಡ್ಬೇಕು ಅನ್ನೋದು ಎಲ್ಲರ ಆಸೆ ಆಗಿದೆ. ಇವತ್ತು ಆರೋಗ್ಯಕ್ಕಾಗಿ ಯೋಗವನ್ನು ಮಾಡೋಣ ಅಂತ ಹೇಳ್ತಾ, ಈ ವರ್ಷದ ಕಾನ್ಸೆಪ್ಟ್ ನಿಜವಾಗ್ಲೂ ಕೂಡ ಎಷ್ಟು ಉತ್ತಮವಾದಂತ ಹಸಿರು ಯೋಗ ಅಂತ ಹೇಳಿ ಅಂತ ಗಿಡ ಮರಗಳ ನಡುವೆ, ಪ್ರಕೃತಿ ನಡುವೆ ಗಿಡವನ್ನ ನೆಡೋದು, ಗಿಡ ನೆಡೋದ್ರ ಮೂಲಕ ಇವತ್ತು ಯೋಗ ಮಾಡ್ಬೇಕು ಅಂತ ಇದರಲ್ಲಿ ನರೇಂದ್ರ ಮೋದಿ ಕರೆ ಕೊಟ್ಟಿದ್ದಾರೆ. ಇವತ್ತು ನಾವು ಕೂಡ ಗಿಡ ನೆಡೋದ್ರ ಮೂಲಕ ನಿಸರ್ಗದಲ್ಲಿ ನಿಸರ್ಗದಲ್ಲಿ ಹೈಬ್ರಿಡ್ ಇರುವಂತಹ ಗಿಡ ಮರಗಳ ಮಧ್ಯದಲ್ಲಿ ಇವತ್ತು ಯೋಗವನ್ನು ಮಾಡ್ತಾ ಇದ್ದೀನಿ. ಯೋಗ ಕೇಂದ್ರಗಳಿಗೆ ಹೋಗಿ ನಾಳೆಯಿಂದಲಾದ್ರೂ ಕೂಡ ಯೋಗವನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಕೂಡ ಆರೋಗ್ಯಕ್ಕೆ ಸಿಗ್ಬೇಕು ಅಂದ್ರೆ ಆರೋಗ್ಯಕ್ಕಾಗಿ ಯೋಗವನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಕರೆ.